ದಕ್ಷಿಣ ಕನ್ನಡ, ududpi ಮತ್ತು ಕಾಸರಗೋಡು ಜಿಲ್ಲೆಗಳ ವ್ಯಾಪ್ತಿಯ ದಕ್ಷಿಣ ಕನ್ನಡ ಜಿಲ್ಲಾ ಪದ್ಮಶಾಲಿ ಮಹಾಸಭಾದ ಕ್ರೀಡೋತ್ಸವವು ಡಿಸೆಂಬರ್ 22ರಂದು ಕೊಣಾಜೆಯಲ್ಲಿರುವ ಮಂಗಳೂರು ವಿಶ್ವವಿದ್ಯಾನಿಲಯದ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಪದ್ಮಶಾಲಿ ಮಹಾಸಭಾದ ಅಧ್ಯಕ್ಷರಾದ ರವಿ ಶೆಟ್ಟಿಗಾರ್ ಕಾರ್ಕಳ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಮಾಜ ಸೇವೆಯ ಮುಖ್ಯವಾಹಿನಿಯಲ್ಲಿ ಯುವ ಜನಾಂಗವನ್ನು ತೊಡಗಿಸುವ ಕ್ರಮವಾಗಿ 1991ರಲ್ಲಿ ಪ್ರಾರಂಭಿಸಿದ ಈ ಉತ್ಸವವು 32 ವರ್ಷದಲ್ಲಿ ಮುನ್ನಡೆಯುತ್ತಿದ್ದು ಸೌಹಾರ್ದ ಸಾಮರಸ್ಯವನ್ನು ಸಾಧಿಸುತ್ತದೆ. 3 ಜಿಲ್ಲೆಗಳಲ್ಲಿರುವ ಪದ್ಮಶಾಲಿಗಳ 16 ಶ್ರದ್ಧಾ ಕೇಂದ್ರಗಳಾದ ವೀರಭದ್ರ ದೇವಸ್ಥಾನಗಳ ಮತ್ತು ಪ್ರಾದೇಶಿಕ ಸಂಘಗಳ ಆತಿಥ್ಯದಲ್ಲಿ ನಡೆಯುತ್ತಿರುವ ಈ ಉತ್ಸವದ ಪ್ರಸಕ್ತ ವರ್ಷದ ಆತಿಥ್ಯವನ್ನ ಬಂಗ್ರಮಂಜೇಶ್ವರ ಶ್ರೀ ವೀರಭದ್ರ ಮಹಮ್ಮಾಯಿ ದೇವಸ್ಥಾನವು ವಹಿಸಿದೆ. ಸುಮಾರು 5,000 ಸಮಾಜ ಬಾಂಧವರು ಒಗ್ಗೂಡುವ ಈ ಬೃಹತ್ ಸಮಾವೇಶಕ್ಕಾಗಿ ಸಿದ್ಧತೆಗಳು ನಡೆಯುತ್ತಿವೆ. ಬಾಲಕ ಬಾಲಕಿಯರಿಗಾಗಿ, ಯುವಕರಿಗಾಗಿ ಮತ್ತು ಪ್ರೌಢರಿಗಾಗಿ 22 ವಿಭಾಗಗಳಲ್ಲಿ 75 ವಿಭಿನ್ನ ಆಟೋಟ ಸ್ಪರ್ಧೆಗಳು ನಡೆಯಲಿದೆ ಎಂದರು.
ನಮ್ಮ ಸಂಘ 78 ವರ್ಷ ಈಗಾಗಲೇ ಪೂರೈಸಿದೆ. ಈಗ 79ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಹಾಗೆಯೇ ಇದು 32ನೇ ಪದ್ಮಶಾಲಿ ಕ್ರೀಡೋತ್ಸವ 2024. ಇದು ಬಂಗ್ರಮಂಜೇಶ್ವರ ವೀರಭದ್ರ ಮಹಾಮಾಯಿ ದೇವಸ್ಥಾನದ ಆತಿಥ್ಯದಲ್ಲಿ ಮಂಗಳ ಗಂಗೋತ್ರಿ ಕ್ರೀಡಾಂಗಣದಲ್ಲಿ ನಡೀಲಿಕ್ಕಿದೆ.
ನಮ್ಮ ಈ ಪದ್ಮಶಾಲಿ ದಕ್ಷಿಣ ಕನ್ನಡ ಜಿಲ್ಲಾ ಪದ್ಮಶಾಲಿ ಮಹಾಸಭಾ ರಿಜಿಸ್ಟರ್ಡ್ ಮಂಗಳೂರು, ಇದು 3 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಬರ್ತದೆ. ududpi, mangalore ಮತ್ತು ಕಾಸರಗೋಡು ಜಿಲ್ಲೆಗಳನ್ನು ಒಳಗೊಂಡಂಥ ಪದ್ಮಶಾಲಿ ಶೆಟ್ಟಿಗಾರ್ ಬಂಧುಗಳು ಈ ಒಂದು ನಮ್ಮ ಈ ಸಂಸ್ಥೆಯ ಒಳಗಡೆ ಬರ್ತಾರೆ. ಪದ್ಮಶಾಲಿ ಮತ್ತು ಶೆಟ್ಟಿಗಾರ್ ಸಮಾಜ ಬಾಂಧವರು. 1991ರಲ್ಲಿ ನಮಗೆ ನಮ್ಮ ಸಮಾಜದ ಒಂದು ಸಾಮರಸ್ಯ ಮತ್ತು ಒಗ್ಗಟ್ಟನ್ನು ನಾವು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೊಂದು ಈ ಕ್ರೀಡೋತ್ಸವವನ್ನು ಆರಂಭ ಮಾಡಿದೆವು. ದಿವಂಗತ ಶ್ರೀನಿವಾಸ ಶೆಟ್ಟಿಗಾರ್, ಎಸ್ ಶ್ರೀನಿವಾಸ್ ಶೆಟ್ಟಿಗಾರ್ ಇವರು ಅಧ್ಯಕ್ಷರಾಗಿರುವಾಗ ಈ ಒಂದು ಕ್ರೀಡಾಕೂಟ ಮೊದಲಿಗೆ ಸಿದ್ಧಕಟ್ಟೆಯ ವೀರಭದ್ರ ಮಹಾಮಾಯಿ ದೇವಸ್ಥಾನದವರು ನಡೆಸಿಕೊಟ್ಟರು. ತದನಂತರ ವರ್ಷ ವರ್ಷ ಒಂದೊಂದು ದೇವಸ್ಥಾನದ, ಅಂದರೆ ನಮ್ಮಲ್ಲಿ 16 ದೇವಸ್ಥಾನಗಳ ಕೂಡು ಕಟ್ಟುವಂತ ಇದೆ. ಒಂದೊಂದು ದೇವಸ್ಥಾನಗಳು ಒಂದೊಂದು ವರ್ಷ ನಡೆಸಿಕೊಂಡು ಬರ್ತಾ ಇದ್ದೇವೆ. ಹಾಗೆ ಪ್ರತಿ ವರ್ಷ ಒಂದೊಂದು ದೇವಸ್ಥಾನಗಳು ನಡೆಸ್ತಾ ನಡೆಸ್ತಾ ಈ ವರ್ಷ ನಮ್ಮ kerala ಅಂದರೆ ಕಾಸರಗೋಡು ಜಿಲ್ಲೆಗೆ ಸೇರಿದಂತಹ ಬಂಗ್ರ ಮಂಜೇಶ್ವರದ ವೀರಭದ್ರ ಮಹಮ್ಮಾಯಿ ದೇವಸ್ಥಾನ ಮಂಜೇಶ್ವರ ಇವರು ಈ ಕ್ರೀಡೋತ್ಸವವನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಈ ಕ್ರೀಡೋತ್ಸವ ನಡೀತಾ ಇರೋದು ನಮ್ಮ mangalore.